ನಿನ್ನ ಕೈ ಆ ಥರ ಸ್ವೀಟ್ ಇರೋದು ಅನ್ಸುತ್ತೆ. ನಿನ್ನ ಕೈ ಆ ಥರ ಸ್ವೀಟ್ ಇರೋದು ಅನ್ಸುತ್ತೆ.
ಫ್ರೆಂಡ್ಸ್, ಕಣ್ಣು ಒಂಥರ ಮಬ್ ಮಬ್ ಕಾಣಿಸ್ತಾ ಇದೆ, ಯಾಕಂತ
ಸರಸ್ವತಿ
ಫ್ರಾಕು ಡ್ರೆಸ್ಸಾ?
ನಿನಗೆ
ಟೊಮೆಟೊ ಗೊಜ್ಜು ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ ಯಾವ್ಯಾವ ವೆರೈಟಿಯಲ್ಲಿ ಟೊಮೆಟೊ ಗೊಜ್ಜು.
Hello everyone, welcome back to my YouTube channel. ನಾನು ಅಂಕಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಹಾಗೆ ರಾತ್ರಿ ಏನು ನೆನೆಸಿದೆ ಬಾದಾಮು, ಕಡಲೆ ಬೀಜ ಮತ್ತು ಕಡಲೆಕಾಳು, ಸೊ ಅದನ್ನು ಆದ್ಯನಿಗೆ ತಿನ್ನೋದಕ್ಕೆ ಅಂತ ಕೊಟ್ಟಿದ್ದೀನಿ.
ಅವಳು ತಿನ್ನೋಷ್ಟರಲ್ಲಿ ನಾನು ಬಾಕ್ಸ್ ಕೂಡ ರೆಡಿ ಮಾಡಿಕೊಂಡೆ. ಸೊ ಮಾರ್ನಿಂಗ್ ಸ್ನ್ಯಾಕ್ಸ್ಗೆ ಇವತ್ತು ಪಪ್ಪಾಯ ಇತ್ತು ಅಂತ ಪಪ್ಪಾಯ ಹಾಕಿದ್ದೀನಿ. ಹಾಗೆ ಮಧ್ಯಾಹ್ನ ಲಂಚ್ಗೆ ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಹಾಕಿದ್ದೀನಿ. ಎವ್ರಿ ಡೇ ನೈಟ್ ನಾನು ಬಾದಾಮ್ ಒಂದು ನಾಲ್ಕು, ಮತ್ತು ಕಡಲೆ ಬೀಜ ಇರುತ್ತಲ್ಲ, ಕಡಲೆ ಬೀಜ ಒಂದು ಐದು, ಮತ್ತು ಕಡಲೆಕಾಳು ಒಂದು ಐದು, ಇಷ್ಟನ್ನು ನೈಟ್ ಮಲಗೋಕ್ಕಿಂತ ಮುಂಚೆ ನೆನೆಸ್ಬಿಟ್ಟು ಮಲಗಿಬಿಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಅವಳಿಗೆ ಸ್ನಾನ ಮಾಡಿಸಿ ಸೊ ಒಂದು ಗ್ಲಾಸ್ ಬಿಸಿ ನೀರು ಕೊಡ್ತೀನಿ, ಅಂದರೆ ಉಗುರು ಬೆಚ್ಚಗಿರೋ ನೀರು. ಅದಾದಮೇಲೆ ಈ ನೆನೆಸಿಟ್ಟಿದ್ನಲ್ವ ಬಾದಾಮು ಕಡಲೆ ಬೀಜ ಎಲ್ಲ, ಸೊ ಅದೆಲ್ಲ ಸಿಪ್ಪೆ ಸುಲಿದ್ಬಿಟ್ಟು ಕೊಡ್ತೀನಿ. Because ತುಂಬಾ ಹೆಲ್ದಿ, ಮಕ್ಕಳಿಗೆ ಬೋನ್ಸ್ ಕೂಡ ಗಟ್ಟಿಯಾಗತ್ತೆ, ಸೊ ಮೆಮೊರಿ ಪವರ್ ಚೆನ್ನಾಗಿರುತ್ತೆ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಮಕ್ಕಳಿಗೆ ಟ್ರೈ ಮಾಡಿ ನೋಡಿ. ಸೊ ಚೆನ್ನಾಗಿರುತ್ತೆ, ಆ್ಯಕ್ಟಿವ್ ಆಗಿರ್ತಾರೆ ಮಕ್ಕಳು, ಬ್ರೈನ್ ಡೆವಲಪ್ಮೆಂಟ್ ತುಂಬಾ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಬೆಂಡೆಕಾಯಿ ನೀವು ವೀಕ್ಲಿ ಒನ್ಸು ಕೂಡ ಕೊಟ್ಟು ನೋಡಿ. ಸೊ ಅದು ಮೆಮೊರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಬೆಂಡೆಕಾಯಿ. ನಾನು ಬೆಂಡೆಕಾಯಿನ ವೀಕ್ಲಿ ಒನ್ ಟೈಮ್ ಆದರೂ ಕೊಡ್ತೀನಿ. ಸೊ ಪಲ್ಯ ಮಾಡಿ ಚಪಾತಿ ಜೊತೆಗೆ, ಸೊ ಅವಳು ಇಷ್ಟಪಟ್ಟು ತಿಂತಾಳೆ.
ಪೂರ್ಣ ಇಸ ಅಜ್ಞಾನ ಉದರಿಸೆ, ಪೂರ್ಣ ಇಸ ಅಜ್ಞಾನ ಉದರಿಸೆ, ವೀಣಾಪಾಣಿ ತಾರದೆ ತಾರದೆ ತಾರದೆ, ಮಾ ಸರಸ್ವತಿ ತಾರದೆ, ಮಾ ಸರಸ್ವತಿ.
ಇನ್ನು ನನ್ನ ಮಗಳು ಪ್ರೇಯರ್ ಎಲ್ಲ ಹೇಳಿ ಮುಗಿಸ್ತು. ಅಷ್ಟರಲ್ಲಿ ಟೈಮ್ ಕೂಡ ಆಗಿತ್ತು. ಹಸ್ಬೆಂಡ್ ಟಿಫನ್ ಮಾಡಿಲ್ಲ ಇವತ್ತು. ಯಾವಾಗಲೂ ಟಿಫನ್ ಮಾಡಿಕೊಂಡು ಸ್ಕೂಲ್ಗೆ ಬಿಟ್ಬಿಟ್ಟು ಹಂಗೆ ಡ್ಯೂಟಿಗೆ ಹೋಗ್ತಾಯಿದ್ರು. ಇವತ್ತು ಟೈಮ್ ಆಗಿತ್ತು, ಬಂದು ಮಾಡ್ತೀನಿ ಬಿಟ್ಬಿಟ್ಟು ಬಂದು ಅಂತ ಹೇಳ್ಬಿಟ್ಟು ಹಾಗೆ ಹೋಗ್ತಾ ಇದ್ದಾರೆ. ಸೊ ಅದೇ ನನಗೆ ಅಲ್ಲಿ ನಿಂತಿದ್ನಲ್ವ ಗೇಟ್ ಹತ್ರ, ಬಾಯ್ ಮಾಡ್ತಾ ಇದ್ದಾಳೆ. ಆದ್ಯಂಗಂತೂ ಸ್ಕೂಲ್ಗೆ ಹೋಗ್ಬೇಕಂದ್ರೆ ತುಂಬಾ ಇಷ್ಟಪಟ್ಟು ಹೋಗ್ತಾಳೆ. ರಜಾ ಹಾಕಂದ್ರು ಹಾಕೋದಿಲ್ಲ. ಇನ್ನು ಹಸ್ಬೆಂಡ್ ಕೂಡ ಬಿಟ್ಬಿಟ್ಟು ಬಂದರು. ಸೊ ಹಾಗಾಗಿ ಅವ್ರಿಗೂ ದೋಸೆ ಹಾಕ್ಕೊಟ್ಟೆ. ಇವತ್ತು ದೋಸೆ ಮತ್ತು ಆಲೂಗಡ್ಡೆ ಪಲ್ಯ, ಚಟ್ನಿ ಏನು ಮಾಡಲಿಲ್ಲ, because ಕಡಲೆ ಬೀಜ ಖಾಲಿಯಾಗಿತ್ತು, ಹಾಗಾಗಿ ಚಟ್ನಿ ಮಾಡಲಿಲ್ಲ. ಇನ್ನು ಈಗ ಬರೋ ಆಲೂಗಡ್ಡೆ ಅಂತೂ ಚೆನ್ನಾಗೇ ಇರಲ್ಲ ಫ್ರೆಂಡ್ಸ್, ತುಂಬ ಸಿಹಿ ಸಿಹಿ ಇತ್ತು ಪಲ್ಯ, ಎಷ್ಟು ಖಾರ ಇಟ್ಟರೂ ಸಿಹಿನೇ ಅನಿಸ್ತು. ಇನ್ನು ಆದ್ಯ ಹೇಸರುಬೇಳೆ ಪಾಯಸ ಮಾಡಿಕೊಡು ಮಮ್ಮ ಅಂತ ಬೆಳಗ್ಗೆನೇ ಹೇಳ್ಬಿಟ್ಟು ಹೋಗಿದ್ಲು, ನಾನು ಬರೋ ಅಷ್ಟರಲ್ಲಿ ಮಾಡಿಡಿ ಅಂತ. ಹಾಗಾಗಿ ಆ ಹೇಸರುಬೇಳೆ ಪಾಯಸ ಮಾಡ್ತಾಯಿದ್ದೀನಿ ಇವತ್ತು. ಆ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಏನಿಲ್ಲ, ಒಂದು ಗ್ಲಾಸ್ ಚಿಕ್ಕ ಗ್ಲಾಸಲ್ಲಿ ಹೇಸರುಬೇಳೆ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು ಒಂದೆರಡು ಸರಿ.
ವಾಶ್ ಮಾಡಿಬಿಟ್ಟು ಸೊ ಒಂದು ದೊಡ್ಡ ಗ್ಲಾಸಲ್ಲಿ ನೀರು ಹಾಕಬೇಕು. ನೀರು ಹಾಕ್ಬಿಟ್ಟು ಎರಡು ವಿಸಿಲ್ ಕೂಗಿಸ್ಕೋಬೇಕು. ಅದು ಕೂಗೋಷ್ಟರಲ್ಲಿ ನಾವು ಬೆಲ್ಲ ಏನು ಇಟ್ಕೊಂಡಿದ್ದೆ ಅಲ್ವಾ, ಆ ಬೆಲ್ಲನೂ ಕೂಡ ಈ ರೀತಿ ನೀರು ಹಾಕಿ ಚೆನ್ನಾಗಿ ಕರಗಿಸ್ಕೋಬೇಕು. Because ಅದರಲ್ಲಿ ಏನಾದರೂ ಕಸ ಕಡ್ಡಿ ಇರುತ್ತಲ್ಲ, ಮಣ್ಣು ಎಲ್ಲ, ಸೊ ಅದನ್ನು ಫಿಲ್ಟರ್ ಮಾಡ್ಕೋಬೇಕು. ಆ ಕಾರಣದಿಂದ ಇಲ್ಲಿ ನಾನು ಬೆಲ್ಲನ ಕಾಯಿಸ್ಕೊಳ್ತಾ ಇದ್ದೀನಿ. ಆ ಬೆಲ್ಲ ಕಾಯೋಷ್ಟರಲ್ಲಿ ನೋಡಿ ಹೆಸರುಬೇಳೆನೂ ಕೂಡ ತುಂಬಾ ಚೆನ್ನಾಗಿ ಬೆಂದಿತ್ತು, ನೋಡ್ತಿರ್ಬೋದು. ಕರೆಕ್ಟಾಗಿ ನೀರು ಜಾಸ್ತಿ ಹಾಕಿಲ್ಲ ನಾನು. ಸೊ ಇವಾಗ ಬೆಲ್ಲ ಪಾಕ ಏನು ಇಟ್ಟಿದ್ದಲ್ವ ಕಾಯಿಸೋಕ್ಕೆ, ಅದನ್ನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಸೊ because ಮಕ್ಕಳು ತಿನ್ನೋದಲ್ವಾ, ಕಲ್ಲು ಮಣ್ಣು ಏನಾದರೂ ಸೇರಿಕೊಳ್ಳುತ್ತೆ ಅಂದರೆ ಕಡ್ಡಿ ಕಸ, ಹಾಗಾಗಿನೇ ಫಿಲ್ಟರ್ ಮಾಡ್ಕೊಳ್ಳೋದು. ಸೊ ಇವಾಗ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾಲ್ಕು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಕೊಬ್ಬರಿ ತುರಿದಿಟ್ಟಿದ್ದೆ, ಸೊ ಅದನ್ನು ಕೂಡ ಈ ಟೈಮಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕೊಬ್ಬರಿ ನಿಮಗೆ ಹಸಿದಾದರೂ ಪರವಾಗಿಲ್ಲ, ಒಣಕೊಬ್ಬರಿ ಆದರೂ ಪರವಾಗಿಲ್ಲ. ಸೊ ಜಾಸ್ತಿ ಬೇಕಂದ್ರೂ ನೀವು ಜಾಸ್ತಿ ಕೂಡ ಇನ್ಕ್ರೀಸ್ ಮಾಡ್ಕೋಬೋದು ಕೊಬ್ಬರಿ. ನಾನು ಸ್ವಲ್ಪನೇ ಹಾಕಿದ್ದೀನಿ, because ಕೊಬ್ಬರಿ ಅದಿನ ಕೆಮ್ಮು ಬರುತ್ತೆ, ಹಾಗಾಗಿ ಸ್ವಲ್ಪ ಹಾಕಿದ್ದೆ. ಸೊ ಇವಾಗೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಏನು ಸಖತ್ತಾಗಿದೆ. ಇದು ತುಂಬಾ ಈಸಿ, ಸಿಂಪಲಾಗಿ ಮಾಡ್ಕೊಳ್ಬೋದು ಫ್ರೆಂಡ್ಸ್. ನಿಮ್ಮ ಮನೇಲೂ ಒಂದ್ಸತಿ ಟ್ರೈ ಮಾಡಿ. ಸೊ ಹೇಗೆ ಬಂತು ಅಂತ ನನಗೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ನಿಮ್ಮ ಕಮೆಂಟ್ಸ್ಗೋಸ್ಕರ ಕಾಯ್ತಾ ಇರ್ತೀನಿ. ಇವಾಗ ಕಾಯಕ್ಕೆ ಇಟ್ಟಿದ್ದೆ ಅಲ್ವಾ, ಸೊ ಇನ್ನೊಂದು ಕಡೆ ನಾನು ಸ್ವಲ್ಪ ತುಪ್ಪ ಹಾಕಿ ಅದರಲ್ಲಿ ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕಿ ಈ ರೀತಿ ಕಂದು ಬಣ್ಣ ಹುರ್ಕೊಳ್ತೀನಿ. ಹುರಿದಿರೋಂಥ ದ್ರಾಕ್ಷಿ ಗೋಡಂಬಿನ ಸೊ ನಾನೇನು ಕುದಿಯೋಕೆ ಇಟ್ಟಿದ್ದೆ ಅಲ್ವಾ, ಸೊ ಅದಕ್ಕೆ ಹಾಕ್ತೀನಿ. ನೋಡಿ ಈಗ ಪಾಯಸ ರೆಡಿನೇ ಆಗ್ಬಿಡ್ತು, ಹೇಸರುಬೇಳೆ ಪಾಯಸ. ಒಬ್ಬೊಬ್ರಿಗೆ ಬಾಡಿ ತುಂಬಾ ಹೀಟ್ ಇರುತ್ತೆ. ಸೊ ಆ ಟೈಮಲ್ಲಿ ಹೆಸರು ಈ ಥರ ಹೇಸರುಬೇಳೆ ಪಾಯಸ ಮಾಡಿಕೊಟ್ರೆ ಬಾಡಿ ಕೂಲ್ ಆಗುತ್ತೆ. ಸೊ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಒಂದ್ಸತಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತೆ ಮತ್ತೆ ನೀವು ಮಾಡ್ಕೊಂಡು ತಿಂತೀರಾ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಈಸಿಯಾಗಿ ವಿತಿನ್ ಟೆನ್ ಮಿನಿಟ್ಸಲ್ಲಿ ನೀವು ಮಾಡ್ಕೊಳ್ಬೋದು, ಈಸಿಯಾಗಿರುತ್ತೆ. ಸೊ ನಮ್ಮ ಮನೇಲಿ ಜಾಸ್ತಿ ನಮ್ಮಮ್ಮ ಮನೇಲಿದ್ದಾಗ ನಾನು ಹೇಸರುಬೇಳೆ ಪಾಯಸನೇ ಮಾಡಿಸ್ಕೊಂಡು ತಿಂತಾಯಿದ್ದೆ. ಸೊ ಅಷ್ಟು ಚೆನ್ನಾಗಿರುತ್ತೆ. ಸ್ಕೂಲ ಆದೇನು ಕೂಡ ಸ್ಕೂಲಿಂದ ಕರ್ಕೊಂಬಂದೆ. ನನಗೋಸ್ಕರ ಏನೋ ಸರ್ಪ್ರೈಸ್ ತಂದಿದ್ದಾಳಂತೆ, ಜಾಮಿಟ್ರಿ ಬಾಕ್ಸಲ್ಲಿ ಇಟ್ಟಿದ್ದಾಳೆ, ಹಾಗಾಗಿ ತೋರಿಸು ಅಂತ ಇದ್ದೀನಿ. ಈ ಕಡೆ ಬಚ್ಚಿನೋ ಕತ್ಲು. ಟಿಂಟಿಡಾ ಟಿಂಟಿಡಾ ಫ್ರಾಕು ಡ್ರೆಸ್ಸಾ?
ಫ್ರೆಂಡ್ ನಿನಗೆ.
Thank you, very nice gown.
Thank you, welcome.
ನಾಳೆ ಇದನ್ನು ಹಾಕೊಳ್ಳ ಈ ಗೌನ್ನ?
ಹಾಂ, ಹಾಕು. ಹಾಂ,
ಸರಿ, thank you so much for your beautiful gift.
thank you ಅಮ್ಮ. ಟನ್ ಟಡನ್. ನಾನು ಮಾಲ್ ನಾನು ಮಾಲ್ವಿಕಾ ಇವಾಗ ಬೆಸ್ಟ್ ಫ್ರೆಂಡ್ಸ್ ಆಗಿದ್ವಿ.
ಏನದು?
ಫ್ರೆಂಡ್ಶಿಪ್ ಡೇ ಬರ್ತಾ ಇದೆ ಅಲ್ವಾ, ಅದಕ್ಕೋಸ್ಕರನೇ ಈ ಬ್ಯಾಂಡ್ನ ಮಾಲ್ವಿಕಾ ಕೊಟ್ಲು.
ಎಲ್ಲಿ ನೀನು ಕೊಡ್ಲಿಲ್ವಾ? ನೀನು ಕಟ್ಟಿಲ್ವಾ?
ಅಯ್ಯೋ, ನನ್ನ ಹತ್ರ ಎಲ್ಲಿತ್ತು?
ತಗೊಂಡೋಗ್ಬೇಕು ತಾನೆ ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ? ಹಾಂ ಚಿನ್ನ, Nice sweet friend. ಇನ್ನು ಆದನಿಗೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಸಿ ಅವಳಿಗೆ ಫ್ರೆಶ್ ಅಪ್ ಮಾಡಿಸಿ ಊಟ ಕೂಡ ಮುಗಿಸಿದೆ ಅವಳದು. ಸೊ ಇನ್ನು ನಾನು ಊಟ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಊಟಕ್ಕೆ ಅನ್ನ ಮತ್ತು ಟೊಮೆಟೊ ಗೊಜ್ಜು, ಚಿಪ್ಸು ನಂಚ್ಕೊಳ್ಳೋಕ್ಕೆ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಟೊಮೆಟೊ ಗೊಜ್ಜಂತೂ. ಯಾವ ಸಾಂಬಾರ್ಗೇನು ಕಡಿಮೆ ಇರಲಿಲ್ಲ, ಅಷ್ಟು ಟೇಸ್ಟಿಯಾಗಿತ್ತು. ಊಟ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Stay tune. ಏನು ಚಿನ್ನು ಇಲ್ಲಿ ಬರೀತಾ ಇದೆಯಾ?
ಹೌದು ಮಮ್ಮಿ, ಇವತ್ತು ನಾನು ಸ್ಕೂಲಿಗೆ ಡೈರಿ ಎತ್ಕೊಂಡು ಹೋಗಿರ್ಲಿಲ್ವಲ್ಲ, ಅದಕ್ಕೆ ಇಲ್ಲೇ ಬರ್ತಾ ಇದ್ದೀನಿ.
ನಾನು ಮೆಸೇಜ್ ಮಾಡಿದ್ದೆ ಮ್ಯಾಮ್ಗೆ, ಡೈರಿ ಮಿಸ್ ಆಗಿದೆ ಅಂತ.
ಹೌದಾ?
ಸೊ ಹಾಗಾಗಿ ಕಳಿಸಿದ್ದಾರೆ. ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆ ಎಲ್ಲ ಚೆಕ್ ಮಾಡ್ಕೋಬೇಕು ತಾನೇ ನೀನು ಕೂಡ? ಹಾಂ, ಅಮ್ಮ ಟಿಫನ್ ಮಾಡ್ತಾ ಇರತ್ತಲ್ವಾ, ಬುಕ್ಸ್ ಏನೇನಿದೆ ಅಂತ ಚೆಕ್ ಮಾಡ್ಬೇಕು ತಾನೆ, ಪೆನ್ಸಿಲು ರಬ್ಬರು ಎಲ್ಲ.
ಹಾಂ.
ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಬ್ರೆಡ್ ಮನೇಲಿತ್ತು ಅಂತ ಹೇಳಿಬಿಟ್ಟು ಈವನ್ ತರಕಾರಿ ಎಲ್ಲ ಇತ್ತು, ಹಾಗಾಗಿ ಬ್ರೆಡ್ Sandwich ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ಮೀಡಿಯಮ್ ಸೈಜ್ ಆನಿಯನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಕ್ಯಾರೆಟ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕ್ಯಾಪ್ಸಿಕಮ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಟೊಮೊಟೊನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಕಾರ್ನ ನಾನು ಒಂದು ಟೆನ್ ಮಿನಿಟ್ಸ್ ಬಾಯ್ಲ್ ಮಾಡಿ ಸ್ವಲ್ಪ ತೊಗೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಚೀಸ್ ಕೂಡ ಇತ್ತು, ಚೀಸು ಕೂಡ ಒನ್ ಲೇಯರ್ ತೊಗೊಂಡಿದ್ದೀನಿ. ಮಯೋನೀಸ್ ಕೂಡ ಬೇಕಾಗುತ್ತೆ. ಸೊ ಇದನ್ನೆಲ್ಲ ಮಿಕ್ಸ್ ಮಾಡೋಕ್ಕೆ ನಾನು ಮಯೋನೀಸು ಕೂಡ ತೊಗೊಂಡಿದ್ದೀನಿ. ಸೊ ಇದು ಎಲ್ಲ ಅಂಗಡಿಗಳಲ್ಲೂ ಅವೈಲೇಬಲ್ ಇರುತ್ತೆ, ಫೋರ್ಟಿ ರುಪೀಸ್ ಅಷ್ಟೇ, ಏನು ಜಾಸ್ತಿ ಇಲ್ಲ. ಸೊ ಈಗ ಇದನ್ನೆಲ್ಲ ಒಂದು ಬೌಲಲ್ಲಿ ಹಾಕ್ಕೊಳ್ಳೋಣ. ನಾವೇನೇನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಸೊ ಎಲ್ಲನೂ ಒಂದು ಬೌಲಲ್ಲಿ ಹಾಕಿದ್ದೀನಿ. ಈಗ ಹಾಕ್ಬಿಟ್ಟು ಸ್ವಲ್ಪ ಸಾಲ್ಟು, ಅಂದರೆ ಎಷ್ಟು ಬೇಕಷ್ಟು ಸಾಲ್ಟು, ಆಮೇಲೆ ಪೆಪ್ಪರ್ ಪುಡಿ ಒಂಚೂರು ಹಾಕಬೇಕಾಗತ್ತೆ. ಸೊ ಪೆಪ್ಪರ್ ಪುಡಿನೂ ಕೂಡ ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು ಒಂದ್ಸರಿ. ಸೊ ಉಪ್ಪು ಖಾರ ಎಲ್ಲ ಅದಕ್ಕೆ ಸ್ವಲ್ಪ ಹಿಡಿಬೇಕು. ಅದಾದಮೇಲೆ ಮಯೋನೀಸ್ ಕೂಡ ಹಾಕಿ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕಾಗತ್ತೆ. ಸೊ ಈ ತರಕಾರಿ ಜೊತೆ ಆ ಮಯೋನೀಸ್ ಏನು ಹಾಕಿದ್ದೇನೆ ಅಲ್ವಾ, ಸೊ ಅದು ಒಂದು ಒಳ್ಳೆ ಮಿಕ್ಸ್ ಆಗಬೇಕು. ನೋಡಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈಗ ಬ್ರೆಡ್ನ ಒಂದು ಸ್ಲೇಸ್ ತೊಗೊಂಡು, ಸೊ ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ ವೆಜಿಟೇಬಲ್ಸು, ಅದನ್ನು ಬ್ರೆಡ್ ಮೇಲೆ ಈ ರೀತಿಯಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಬೇಕಾಗತ್ತೆ ನೀಟಾಗಿ. ಸೊ ಅದಾದಮೇಲೆ ಚೀಸ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಚೀಸ್ ಕೂಡ ಆ ತರಕಾರಿ ಮೇಲೇ ಹಾಕಬೇಕು. ಸೊ ಹಾಕ್ಬಿಟ್ಟು ಇನ್ನೊಂದು ಬ್ರೆಡ್ ಸ್ಲೈಸ್ನ ಅದ್ರ ಮೇಲೆ ಇಟ್ಬಿಟ್ಟು ಈ ರೀತಿ ತವಾ ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ. ಸೊ ಅದಕ್ಕೆ ಸ್ವಲ್ಪ ತವಾಗೆ ಬಟರ್ ಹಾಕಬೇಕು. ಬಟರ್ ಹಾಕ್ಬಿಟ್ಟು ಎರಡೂ ಕಡೆನೇ ಈ ರೀತಿ ಫ್ಲಿಪ್ ಮಾಡ್ಕೊಳ್ಬೇಕು. ಸೊ ನೀವು ಬಟರ್ ತಿನ್ನಲ್ಲ ಅಂತ ಹೇಳಿದ್ರೆ ಮಾಮೂಲಿ ಅಡುಗೆಗೆ ಹಾಕ್ತಾರಲ್ಲ ಆಯಿಲು, ಅದನ್ನು ಕೂಡ ಹಾಕಿ ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ನೋಡಿ ಎರಡು ಕಡೆ ಫ್ಲಿಪ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಚೀಸ್ ಕೂಡ ಸ್ಪ್ರೆಡ್ ಆಗಿದೆ ವೆಜಿಟೇಬಲ್ಸ್ ಮೇಲೆ ಅಂತ. ಸೊ ಸೂಪರಾಗಿತ್ತು.
ನೀವು ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದು ಮಕ್ಕಳ ಸ್ನ್ಯಾಕ್ಸ್ಗೆ, ಲಂಚ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇದ್ರ ಜೊತೆ ಒಂಚೂರು ಕೆಚಪ್ ಹಾಕ್ಬಿಟ್ರೆ ಅಂತೂ ಸ್ವರ್ಗ. ಸೊ ತುಂಬಾ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೀವು ಒಂದು ಸತಿ ಟ್ರೈ ಮಾಡಿ, ನಿಮ್ಮ ಮಕ್ಕಳ ಲಂಚ್ ಬಾಕ್ಸ್ಗೂ ಕೂಡ ಮಾಡಿಕೊಡಿ.
ಬ್ರೆಡ್ Sandwich ಮಾಡಿದ್ದೀನಿ, because vegetables cheese ಎಲ್ಲ ಇತ್ತು ಅಂತ. ತುಂಬಾ ಟೇಸ್ಟಿಯಾಗಿ ಬಂದಿದೆ ಫ್ರೆಂಡ್ಸ್. ಒಂದು ಆದ್ಯನಿಗೆ, ಒಂದು ನನಗೆ. Because ಯಾವಾಗಲೂ ನಾವು ಈ ಬೇಕ್ರಿಯಲ್ಲಿ ಸಿಗೋ ಅಂಥದ್ದು ಬ್ರೆಡ್ ರೋಸ್ಟ್ ಮಾಡ್ಕೊತಾ ಇದ್ವಿ. ಇವತ್ತು ತರಕಾರಿ ಎಲ್ಲ ಹಾಕಿ ಸೊ ಬ್ರೆಡ್ Sandwich ಮಾಡಿದ್ದೀನಿ. ನೋಡ್ತಿರ್ಬೋದು, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಸೊ ಅದೇ ಕೂಡ ಫಸ್ಟ್ ಟೈಮ್ ತಿಂತಾ ಇರೋದು, ನಾನು ಕೂಡ ಫಸ್ಟ್ ಟೈಮ್ ಮನೇಲೇ ಪ್ರಿಪೇರ್ ಮಾಡಿ ತಿಂತಾ ಇರೋದು ಈ ಥರ ಸ್ಯಾಂಡ್ವಿಚು. ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ.
ಚೆನ್ನಾಗಿದೆ ಮಮ್ಮಿ.
ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್.
ಅಮ್ಮ, ನಾನು ನಿನ್ನ ಕಾರ್ನ್ ಹಾಕಿಲ್ಲ.
ಹಾಂ,
ನನಗೆ ನಿನ್ನ ಕಾರ್ನ್ ಹಾಕಿಲ್ಲ.
ಒಂದೊಂದು ಬಿದ್ದಿರುತ್ತೆ. ನಿಮ್ಮ ಮಕ್ಕಳಿಗೆ ನೀವು ಸಂಜೆ ಸ್ನ್ಯಾಕ್ಸಿಗೆ ಒಂದು ಸತಿ ಮಾಡಿ ಕೊಡಿ, ತುಂಬಾ ಟೇಸ್ಟಿಯಾಗಿ ಬಂದಿದೆ. ನನಗಂತೂ ತುಂಬಾ ಇಷ್ಟ ಆಯಿತು.
ಹ್ಮ್.
Because ಒಂದೊಂದು ಸ್ಲೈಸ್ ಮಾತ್ರ ಮಾಡಿದೆ, ಫಸ್ಟ್ ಟೈಮ್ ಅಲ್ವಾ, ಚೆನ್ನಾಗಿರುತ್ತಾ ಇಲ್ವಾ ಅಂತ. ತುಂಬಾ ಚೆನ್ನಾಗಿದೆ. ಸೊ ತಿಂದಾದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸ್ಟೇಟ್ ಫ್ರೆಂಡ್ಸ್, ಕಣ್ಣು ಒಂಥರ ಮಬ್ ಮಬ್ ಕಾಣಿಸ್ತಾ ಇದೆ, ಯಾಕಂತ ಕೇಳ್ತೀರಾ? ಸೊ ಇಲ್ಲಿದೆಯಲ್ಲ ಈ ಟ್ಯೂಬ್ ಲೈಟು ಏನೋ ವರ್ಕ್ ಆಗ್ತಾ ಇಲ್ಲ ಆ್ಯಕ್ಚುಲಿ, ಬೆಳಗ್ಗೆಯಿಂದ ವರ್ಕೇ ಆಗ್ತಾ ಇಲ್ಲ. ಹಾಗಾಗಿ ಇಲ್ಲೊಂದು ಲೈಟ್ ಹಾಕಿದ್ದಾರೆ. ಸೊ ಅಲ್ಲಿ ಅದನ್ನು ಹಾಕಿದ್ದೀನಿ. ಕತ್ಲು ಕತ್ಲು ಫ್ರೆಂಡ್ಸ್, ಏನು ಕಣ್ಣೇ ಕಾಣಿಸ್ತಾ ಇರೋ ಥರ ಮಂಜು ಮಂಜಾಗ್ಬಿಟ್ಟಿದೆ ಕಣ್ಣು ಆ ಲೈಟ್ ನೋಡಿ ನೋಡಿ.
ಸೊ ಇನ್ನು ಸ್ನ್ಯಾಕ್ಸ್ ಎಲ್ಲ ತಿಂದು ಆದ್ಯನ ಡ್ಯಾನ್ಸ್ ಕ್ಲಾಸಿಗೆ ಬಿಡಬೇಕಾಯಿತು. ಸಿಕ್ಸ್ ತರ್ಟಿ ಆಗೋಗಿತ್ತು. ಅರ್ಜೆಂಟ್ ಅರ್ಜೆಂಟ್ ಬೇಗ ಬೇಗ ರೆಡಿಯಾಗಿ ಡ್ಯಾನ್ಸ್ ಕ್ಲಾಸ್ ಡೆಮೋ ಇತ್ತು, ಹಾಗಾಗಿ ಅವಳಿಗೆ ಡ್ಯಾನ್ಸ್ ಕ್ಲಾಸಿಗೆ ಕೂಡ ಕರ್ಕೊಂಡು ಹೋದೆ. ಸೊ ಫೈವ್ ತರ್ಟಿ ಬ್ಯಾಚಿಗೆ ಹೋಗಬೇಕಾಯಿತು, ನಾವು ಸಿಕ್ಸ್ ತರ್ಟಿ ಬ್ಯಾಚಿಗೆ ಹೋಗ್ಬಿಟ್ಟಿದ್ವಿ. ಸಿಕ್ಸ್ ತರ್ಟಿಲಿ ಎಲ್ಲ ದೊಡ್ಡ ಮಕ್ಕಳೇ. ಸೊ ಇವತ್ತು ಫಸ್ಟ್ ಡೆಮೋ ಕ್ಲಾಸ್ ಅಲ್ವಾ, ಓಕೆ ಇರಲಿ ಬಿಡಿ, ನೆಕ್ಸ್ಟು ಅಂದರೆ ಫ್ರೈಡೇ ಇರುತ್ತಲ್ಲ, ಆಗ ನೀವು ಫೈವ್ ತರ್ಟಿ ಕರ್ಕೊಂಬನ್ನಿ, ಬೇಕಾದ್ರೆ ಅವ್ರ ಏಜ್ ಮಕ್ಕಳಿಗೆ ಹೇಳ್ಕೊಡೋ ಸ್ಟೆಪ್ಸ್ ಬೇರೆ ಅಂತ ಹೇಳಿದ್ರು ಸರ್. ಸರಿ, ಫ್ರೈಡೇ ಇರುತ್ತಲ್ಲ ಫೈವ್ ತರ್ಟಿಗೆ ಕರ್ಕೊಂಬರ್ತೀನಿ ಅಂತ ಹೇಳಿಬಿಟ್ಟು ಮನೆಗೆ ಬಂದ್ವಿ. ಇನ್ನು ನಮ್ಮ ಓನರ್ ಆಂಟಿಯವರು ಏನೋ ಪೂಜೆ ಇಟ್ಕೊಂಡಿದ್ರು. ಸೊ ಹಾಗಾಗಿ ಅವ್ರ ಮನೆಗೆ ಅರ್ಶಿನ ಕುಂಕುಮ ಕರೆದಿದ್ರು ಅಂತ ಹೋಗಿದ್ವಿ. ಏನೋ ಆದ್ಯನಿಗೆ ಪಾದಪೂಜೆ ಎಲ್ಲ ಮಾಡಿ ಅವಳಿಗೆ ಹೂವು ಎಲ್ಲ ಮುಡಿಸಿ ಬಳೆ ಕೂಡ ಕೊಟ್ಟರು. ಸೊ ತುಂಬಾ ಖುಷಿ ಆಯಿತು, ಚೆನ್ನಾಗಿತ್ತು ಅವ್ರ ಮನೆಗೆ ಹೋಗಿದ್ದ ಎಕ್ಸ್ಪೀರಿಯೆನ್ಸನ್ನು. ಆದ್ಯಂತೂ ತುಂಬಾ ಖುಷಿಪಟ್ಲು.
ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, keep supporting me, take care, bye.